Ugadi ಹಬ್ಬದಂದು bevubella ಸೇವಿಸುವಾಗ ಈ ಮಂತ್ರವನ್ನ ಹೇಳಬೇಕು. ಈ ಮಂತ್ರವು 100 ವರ್ಷಗಳ ಆಯುಷ್ಯ, ವಜ್ರದಂತ ಸದೃಢ ದೇಹ, ಸಂಪತ್ತು ಮತ್ತು ಅನಿಷ್ಟಗಳನ್ನ ನಾಶ ಮಾಡುವ ಶಕ್ತಿಯನ್ನ ಬೇಡುವ ಪ್ರಾರ್ಥನೆಯಾಗಿದೆ. ಇದನ್ನು bevubella ತಿನ್ನುವಾಗ ಹೇಳಬೇಕು. ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಶತಾಯುರ್ವಜ್ರದೇಹಾಯ ಅಂದರೆ 100 ವರ್ಷಗಳ ಆಯುಷ್ಯ ಮತ್ತು ವಜ್ರದಂತ ಗಟ್ಟಿಮುಟ್ಟಾದ ದೇಹ ಸಿಗಲಿ ಎಂದು. ಸರ್ವ ಸಂಪತ್ಕರಾಯ ಚ ಎಂದರೆ ಎಲ್ಲ ರೀತಿಯ ಸಂಪತ್ತು, ಸೌಭಾಗ್ಯ ನಮ್ಮ ಕೈಗೆ ಬರಲಿ ಎಂದು. ಸರ್ವಾರಿಷ್ಟ ವಿನಾಶಾಯ ಎಲ್ಲ ಕೆಡುಕುಗಳು, ಕಷ್ಟಗಳು ಮತ್ತು ದೋಷಗಳು ನಾಶವಾಗಲಿ ಎಂದು. ನಿಂಬಕಂದಳ ಭಕ್ಷಣಂ ಬೇವಿನ ಎಲೆ ಮತ್ತು ಬೆಲ್ಲವನ್ನ ಸೇವಿಸುತ್ತಿದ್ದೇನೆ ಎಂದು. ಯುಗಾದಿ ಹಬ್ಬ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಕೆಡುಕಿನಿಂದ ರಕ್ಷಿಸಲಿ. ಬೇವಿನ ಹೂವು ಮತ್ತು ಬೆಲ್ಲದ ಮಿಶ್ರಣವನ್ನ ಈ ಮಂತ್ರ ಹೇಳುತ್ತಾ ಸೇವಿಸಬೇಕು.